ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಯಾರೂ ಬರ್ತಾ ಇಲ್ಲ. ಲೈವಿಗೆ ಜಾಯ್ನ್ ಆಗಿ ಬನ್ನಿ ಸ್ನೇಹಿತರೆ. ಯಾರು ಜಾಯ್ನ್ ಆಗ್ತಿಲ್ಲಲ್ಲಪ್ಪ. ಯಾರೋ ಇಬ್ರು ಜಾಯ್ನ್ ಆದ್ರಲ್ಲ, ಓಡೋಗ್ಬಿಟ್ರಿ. ಎಲ್ಲ ಎಲ್ಲೋದ್ರಿ ಫ್ರೆಂಡ್ಸ್ ಇವತ್ತು? ಯಾರೂ ಇಲ್ಲ, ಯಾರು ಜಾಯ್ನೇ ಆಗಿಲ್ಲ, ಯಾರು ಲೈವಿಗೆ ನನ್ನ ಲೈವ್ಗೆ ಬರ್ತಾ ಇಲ್ಲ. Hi, good morning. Hi Shivu ಅವರೇ, ಗುಡ್ ಮಾರ್ನಿಂಗ್. ನಾನು ಇಲ್ಲೇ ಇದ್ದೀನಿ. Okay, good morning. Tiffin ಆಯಿತಾ? ಲೈಕ್ ಕೊಟ್ರಾ? ಏನು ಟಿಫನ್ ಮಾಡಿದ್ರಿ ಇವತ್ತು ಶಿವು ಅವರೇ? ಇವತ್ತೇನು ಸ್ಪೆಷಲ್ ಮಾಡಿದ್ರಿ ನಿಮ್ಮ ಮನೇಲಿ? ನೀವು ಚೆಫ್ ಅಲ್ವಾ? ಲೈವ್ಗೆ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ. ಐಡಲ್ ಯಾರು ಇರಬೇಡಿ, ಮೆಸೇಜ್ ಮಾಡಿ ಮಾತಾಡಿ. ಶಿವು ಅವರೇ ಎಲ್ಲೋದ್ರಿ? ಏನು ಟಿಫನ್ ತಿಂದ್ರಿ? ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ನಾಲ್ಕು ಜನ ಬಂದ್ರಿ, ಮಾತಾಡಿ. ಹಬ್ಬ ಹಬ್ಬ ಮಧುರ ಮಧುರವೇ ಮಂಜುಳಗಾನ. ಆ ನೋಡಿ ಶಿವರೇ, ನಮ್ಮ ಯಜಮಾನ್ರು ತಂದಿದ್ದಾರೆ ಬುಕ್ ಇದು. ಇದರಲ್ಲಿ ತುಂಬ ಸಾಂಗ್ಸ್ ಇದೆ, ಐನೂರು ಸಾಂಗ್ಸ್ ಇದೆ.
ಬೇಜಾರಾದಾಗೆಲ್ಲ ಅಥವಾ ಫ್ರೀ ಇದ್ದಾಗೆಲ್ಲ ಈ ಸಾಂಗುಗಳು ಆಡ್ತಾ ಇರ್ತೀವಿ ಇದ್ರಲ್ಲಿ ಓಪನ್ ಮಾಡಿಬಿಟ್ಟು. ಏನು ಟಿಫನ್ ಮಾಡಿದ್ರಿ ಅಂತ ಹೇಳಲೇ ಇಲ್ಲ ನೀವು. ಆರು ಜನ ಲೈವಲ್ಲಿ ಇದ್ದೀರಾ, ಐಡಲ್ ಇರಬೇಡಿ, ಮೆಸೇಜ್ ಮಾಡಿ. ಲೈವ್ಗೆ ಲೈಕ್ ಕೊಡಿ ಅಲ್ಲ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ನಂದಿದು ಸೆಕೆಂಡ್ ಲೈವು. ನಿನ್ನೆ ಲೈವ್ಗೆ ಬಂದಿದ್ದೆ ಶಿವು ಅವರೇ, ನೀವು ಸಿಗಲಿಲ್ಲ. ಇವತ್ತು ಫಸ್ಟ್ ಲೈವ್ಗೆ ಬಂದಿದ್ದೀರಾ ನೀವು. ಓ ಶೆಟ್, ಬ್ಲೂ ಕೊಡಬೇಕಲ್ವಾ, ನಾನು ಮರ್ತೋಗ್ಬಿಟ್ಟೆ, ಸಾರಿ. ಲೋಚನ ಅವರು ಬಂದರು. ಲೋಚನ ಅವರೇ ಗುಡ್ ಮಾರ್ನಿಂಗ್. ಆಯ್, ಟಿಫನ್ ಆಯ್ತಾ? ಏನು ಮಾಡ್ತಾ ಇದ್ರಾ? ಏನು ಟಿಫನ್ ತಿಂದ್ರಿ? ಶಿವು ಅವರೇ ಬ್ಲೂ ಕೊಡೋದು ಮರ್ತೋಗ್ಬಿಟ್ಟೆ. ಏನು ತಿಂಡಿ? ನಾವಾ ನಮ್ಮನೇಲಿ ಇವತ್ತು ಟೊಮೊಟೊ ಗೊಜ್ಜು. ರಾಕಿ ಬ್ರೋ ಅವರೇ ಗುಡ್ ಮಾರ್ನಿಂಗ್. ಏನು ಟಿಫನ್ ಮಾಡಿದ್ರಿ? Thank you so much, like ಕೊಟ್ಟಿದ್ದೀರಾ. ಓ, ಎಲ್ಲರೂ ಆರೋಗ್ಯವಾಗಿದ್ದಾರೆ ಮನೇಲಿ. ಸಮಾಚಾರ ನೀವೇ ಹೇಳ್ಬೇಕು ಶಿವ ಅವರೇ. ಲೋಚನ ಅವರು ರಾಕಿ ಬಾಯ್ಗೆ ಗುಡ್ ಮಾರ್ನಿಂಗ್ ಹೇಳ್ತಿದ್ದಾರೆ ನೋಡಿ. Devi Gowda good morning, wow super. ನಮ್ಮ ಅಕ್ಕ ಅವ್ರು ಬಂದರು. ಗುಡ್ ಮಾರ್ನಿಂಗ್ ದೇವಿ ಶ್ರೀ ಅವರೇ, ನಿಮಗೂ ಬ್ಲೂ ಕೊಡ್ತೀನಿ ನೋಡಿ. ಹಾಯ್ ಅಕ್ಕ ಅಂತಿದ್ದಾರೆ ನಮ್ಮ ರಾಕಿ ಬ್ರೋ ಅವರು. ಹಾಯ್ ಲೋಚನ ಅವರು, ಹಾಯ್ ದೇವಿ ಅಂತಿದ್ದಾರೆ ನೋಡಿ. ಲೋಚನ ಲಕ್ಷ್ಮಿ, ಲಕ್ಷ್ಮಿ ಅಂತ ಕರೀಲಾ? ನಾಟ್ ಲೋಚನ, ಲಕ್ಷ್ಮಿ. ನಾನು ಹಂಗೆ ಓದ್ಬಿಟ್ಟೆ, ಸಾರಿ ಸಿಸ್ಟರ್. ಲಕ್ಷ್ಮಿ ಅವರು ದೇವಿಗೆ ಹಾಯ್ ಹೇಳ್ತಿದ್ದಾರೆ ನೋಡಿ. ಅಮ್ಮನ ಪ್ರೀತಿ ಅಡುಗೆ, ಹಾಯ್ ಹಾಯ್ ದೇವಿ ಸಿಸ್ಟರ್. ಹೌದಾ, ಆಗಿದ್ರೆ ನಿಮ್ ಒಳ್ಳೆ ಒಳ್ಳೆ ಗೊಜ್ಜಾಗಿದ್ರೆ ನಿದ್ದೆನಲ್ಲಿ. ಶಿವ ಅವರೇ ನೀವೇನು ಹೇಳ್ತಿದ್ರೆ ನನ್ಗೆ ಅರ್ಥನೇ ಆಗ್ತಾ ಇಲ್ಲ. ಹಾಯ್ ಲಚ್ಚು ಅಂತಿದ್ದಾರೆ ನಮ್ಮ ದೇವಿಶ್ರೀ ಅವರು, ಅಮ್ಮನ ಅಡುಗೆಯವರು. ಲಾಚನ ಅವರೇ, ಶಿವ ಅವರೇ, ಲಾಚನ ಅಲ್ಲ ಅಂತೆ, ಲಕ್ಷ್ಮಿ ಅವರವರು. ಲಾ ಲೈವ್ಗೆಲ್ಲ ಲೈವ್ಗೆ ಡಬಲ್ ಟ್ಯಾಪ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ ಲೈವ್ಗೆ ಒಂದು. ಹಾಯ್ ಅಮ್ಮನ ಪ್ರೀತಿಯ ನಮಸ್ತೆ ಅಮ್ಮ. ನೋಡಿ ದೇವಿಯವರೇ, ಲಕ್ಷ್ಮಿಯವರು ಹಾಯ್ ಅಂತ ಹೇಳ್ತಿದ್ದಾರೆ. ಶಿವೋರೇ, ಶಿವೋರೇ ಏನು ಟಿಫನ್ ಮಾಡಿದ್ರು ಹೇಳಲೇ ಇಲ್ಲ ನೀವು. ನಮಸ್ತೆ ಲಚ್ಚು ಅವರೇ, ತಿಂಡಿ ಆಯ್ತಾ ಅಂತ ಹೇಳ್ತಿದ್ದಾರೆ ನಮ್ಮ ದೇವಿಶ್ರೀ ಅವರು.
ದೇವಿಶ್ರೀ ಅಮ್ಮನ ಪ್ರೀತಿ ಅಡುಗೆಯವರೇ, ಏನು ಟಿಫನ್ ಮಾಡಿದ್ರಿ? ಬೆಳಗ್ಗೆ ಬೆಳಗ್ಗೆ ಸಪ್ಪೆ ಸಪ್ಪೆ ಥರ ಇದ್ದರೆ ಹೇಗೆ? ಎಲ್ಲರೂ ಆ್ಯಕ್ಟಿವ್ ಆಗಿರ್ಬೇಕಪ್ಪ ಬೆಳಗ್ಗೆ ಹೊತ್ತು. ನಾಲ್ಕು ಜನ ಐಡಲ್ ಇದ್ದೀರಾ, ಮಾತಾಡಿ. ಯಾರೆಲ್ಲ ಗಿಫ್ಟ್ ಕೊಟ್ಟಿಲ್ಲ ಗಿಫ್ಟ್ ಕೊಟ್ಕೊಳ್ಳಿ. ಎಸ್ ಮಾ, ಚಪಾತಿ ಪನ್ನೀರ್, ವಾವ್ ಸೂಪರ್ ಲಕ್ಷ್ಮಿ ಅವರೇ. ರಾಕಿ ಬಾಯ್ thank you ಅಂತಿದ್ದಾರೆ. ಲಚ್ಚಿ ಅವರೇ ನೋಡಿ, ಶಿವು ಅವರು ಡನ್ ಅಂತಿದ್ದಾರೆ. ರಾಕಿ ಬ್ರೋ thank you ಹೇಳ್ತಿದ್ದಾರೆ. Thank you so much Rakhi ಅವರೇ. ಮೀನಾರಾಜ್ ಅವರು ಬಂದರು. ಹಾಯ್ ಮೀನಾರಾಜ್ ಅವರೇ, ಗುಡ್ ಮಾರ್ನಿಂಗ್. ಟಿಫನ್ ಮಾಡಿದ್ರಾ? ಲಚ್ಚು ಅವರೇ ಗಿಫ್ಟ್ ಡನ್ ಅಂತಿದ್ದಾರೆ ನಮ್ಮಮ್ಮ ಪ್ರೀತಿ ಅಡುಗೆಯವರು. ಜಾಯ್ಸ್ ಆಫ್ ಮಲ್ನಾಡು ಅವ್ರು ಬಂದರು. ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಮಾಡಿ ಸಿಸ್ಟರ್. ಹಾಯ್ ಯಾರು ಜಾಯ್ಸ್ ಜಾಯ್ಸ್ ಅವರೇ, ಗುಡ್ ಮಾರ್ನಿಂಗ್. ಟಿಫನ್ ಆಯಿತಾ? Rakhi bro thank you thank you. Super ಸಪೋರ್ಟಲ್ಲಿದ್ದಾರೆ rakhi bro ಅವರು. Thank you so much bro. ನಿಮ್ದಾಲೆ ಮೌನ ಆಗಿದೆ ಅಂತ ಹೇಳಿದ್ರಿ. ಮೀನಾರಾಜ್ ಅವರೇ thank you so much. ಲೈವ್ಗೆ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಮೀನಾರಾಜ್ ಮಲ್ನಾಡ್ ಅವರೇ ನನಗೆ ಡನ್ ಕೊಡಿ, ನಾನು ರಿಟರ್ನ್ ಮಾಡ್ತೀನಿ. ನೋಡಿ ಮಲ್ನಾಡ್ ಅವರೇ ಮೀನಾರಾಜ್ಗೆ ರಿಟರ್ನ್ ಮಾಡ್ತಾರೆ. ಎಲ್ಲ ಇವಾಗ ಬೆಳಿಗ್ಗೆನ ತಿಂಡಿನ ಚೆನ್ನಾಗಿ ಬಿಟ್ಟಿದ್ದಾರೆ ಅಲ್ವಾ, ಅದಕ್ಕೆ ರೂಪ ಅವರೇ. ಹೌದು ಶಿವು ಅವರೇ. ರಾಕಿ ಬ್ರೋ ಅವರವರು thank you thank you ಹೇಳ್ತಿದ್ದಾರೆ. Thank you so much Rakhi ಅವರೇ. ಮೀನಾ ಅವರೇ ಅಂತಿದ್ದಾರೆ ನಮ್ಮ ಶಿವು ಅವರು. Thank you so much Rakhi bro ಅವರೇ. ಮೀನಾರಾಜ್ ಅವರು ಸಂಜೆ ಆರು ಮೂವತ್ತಕ್ಕೆ ಲೈವ್ ಬರ್ತಾರೆ, ಎಲ್ಲರೂ ಬನ್ನಿ. ಓಕೆ ಸಿಸ್ಟರ್, ನಾವು ಬರ್ತೀವಿ. Joyce of Malnadu gift done ಅಂತಿದ್ದಾರೆ ನೋಡಿ ನಮ್ಮ ಅಮ್ಮನ ಪ್ರೀತಿ ಅಡುಗೆಯವರು. ಶಿವು ಅವರು ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಅಂತಿದ್ದಾರೆ. Thank you so much Rakhi bro ಅವರೇ. ಶಿವು ನೀವು ಕನೆಕ್ಟ್ ಆಗಿಲ್ಲ ಆದರೆ ಕನೆಕ್ಟ್ ಆಗಿ ಅಂತಿದ್ದಾರೆ ಮೀನಾರಾಜ್ ಅವರು. ನೋಡಿ ಕನೆಕ್ಟ್ ಆಗಿ. ಅಯ್ಯೋ ರೂಪ ಅವರೇ, ವೈಟ್ ರೈಸ್ ಮತ್ತು ಸಾಂಬಾರ್ ಯಾವಾಗ ಕೇಳಿದ್ದು ನೀವು ಈಗ ಹೇಳ್ ಈಗ ಹೇಳ್ತಿದ್ದೀರಲ್ರಿ. ರಾಖಿ ಬ್ರೋ ಅವರು ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you thank you ಹೇಳ್ತಿದ್ದಾರೆ. Thank you so much Rakhi bro ಅವರು. ಏನು ತಿಂದ್ರಿ ರಾಖಿ ಬ್ರೋ ಅವರೇ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ.
ಮೀನಾರಾಜ್ ಗಿಫ್ಟ್ ಅನ್ ಅಂತಿದ್ದಾರೆ ನೋಡಿ ನಮ್ಮ ಅಮ್ಮನ ಪ್ರೀತಿ ಅಡುಗೆಯವರು ಇವರು. ನಮ್ಮ my sister my sister pin ಮಾಡಿರೋ ಐಡಿಗೆ ಗಿಫ್ಟ್ ಕೊಡಿ ಅಲ್ಲ, ಅವರು ನಮ್ಮ ಸಿಸ್ಟರೇ, ನಮ್ಮ ಬಿಗ್ ಸಿಸ್ಟರ್ ದೇವಿಶ್ರೀ ಅವರು. Rakhi bro thank you so much. Thank you ಹೇಳ್ತಿದ್ದೀರಾ, thank you thank you so much. ಎಷ್ಟು thank you ಹೇಳ್ತೀರಾ, ಎಷ್ಟು ಸಪೋರ್ಟ್ ಮಾಡ್ತಿದ್ದೀರಾ ರಾಕಿ ಬ್ರೋ ಅವರೇ ನೀವು. ನೆನಪುಗಳ ಮಾತು ಮಧುರ ಅಂತ ಹೇಳ್ತಿದ್ದಾರೆ ನಮ್ಮ ಶಿವು ಬ್ರೋ ಅವರು. ರೂಪಾ ಅವರೇ ಚೆನ್ನಾಗಿದೆ ಸಾಂಗ್ ಅದು. Thank you rakhi bro ಅವರೇ, ಶಿವು ಅವರೇ, thank you thank you so much. Kiran Kumar ಅವ್ರು ಬಂದರು. ಗುಡ್ ಮಾರ್ನಿಂಗ್ ಕಿರಣ್ ಕುಮಾರ್ ಅವರೇ, ಟಿಫನ್ ಆಯ್ತಾ? ಏನು ಸ್ಪೆಷಲ್ ಟಿಫನ್ ಮಾಡಿದ್ರಿ? Good morning and sweet days, all days happy your life. Thank you so much Kiran ಅವರೇ. ಜನುಮದ ಜೋಡಿ ಆದರೂ ಯಾಕೆ ಅಂತೀರಾ? ರೂಪಾ ಅವರೇ ನಮಸ್ತೆ ಅಂತಿದ್ದಾರೆ ಕಿರಣ್ ಅವರು. ನಮಸ್ತೆ ಕಿರಣ್ ಅವರೇ, thank you. Rakhi bro thank you thank you. ಅಪರಂಜಿ ಚಿನ್ನವೋ ಅಂತ ಹೇಳ್ತಿದ್ದಾರೆ ನಮ್ಮ ಶಿವ ಅವರು. ಶಿವ ಅವ್ರೇನು ಬೆಳಗ್ಗೆ ಬೆಳಗ್ಗೆ ಸಾಂಗ್ ಹೇಳ್ತಿದ್ದಾರೆ ಇವತ್ತು. ನಿಮ್ಮ ಲೈವ್ಗೆ ನಿಮಗೆ ಸ್ವಾಗತ ಕೋರುವ Kiran Kumar Indu Mangaluru. Thank you so much Kiran ಅವರೇ. ರಾಕಿ ಬ್ರೋ ಅವರು ಸೂಪರ್ ಸಪೋರ್ಟಲ್ಲಿದ್ದಾರೆ. ಶಿವು ಡನ್ ಅಂತಿದ್ದಾರೆ ನೋಡಿ ನಮ್ಮ ಲಕ್ಷ್ಮಿ ಅವರು. ರಾಕಿ ಬ್ರೋ ಗಿಫ್ಟ್ ಡನ್ ಅಂತಿದ್ದಾರೆ ನಮ್ಮ ಅಮ್ಮನ ಪ್ರೀತಿ ಅಡುಗೆಯವರು. ಶೃಂಗಾರ ಕಾವ್ಯ ಬರೆದನು ಅಂತ ಹೇಳ್ತಿದ್ದಾರೆ ನಮ್ಮ ಶಿವ ಅವರು. ಸೂಪರ್ ಸೂಪರ್ ಶಿವ ಅವರೇ ನೀವು. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಓ, ಈ ಮಧುರ ಮಧುರವಿ ಇದ್ರಲ್ಲಿರೋ ಸಾಂಗ್ಗಳು ಹೇಳ್ತಿದ್ದೀರ ನೀವು, ನನಗೆ ಇಷ್ಟೊತ್ತಿಗೆ ಈಗ ಗೊತ್ತಾಗ್ತಾ ಇದೆ. ಸೂಪರ್. ನನಗೆ ಯಾರು ರಿಟರ್ನ್ ಗಿಫ್ಟ್ ಬಂದಿಲ್ಲ ನೋಡಿ, ನಮ್ಮ ಅಮ್ಮ ಪ್ರೀತಿ ಅಡುಗೆ ಮನೆಯವ್ರಿಗೆ ಗಿಫ್ಟ್ ರಿಟರ್ನ್ ಮಾಡಿ ಅಲ್ಲ ಪಾಪ. ಬಂಗಾರದ ಗೊಂಬೆ ನಾನು, ಬಂಗಾರದ ಗೊಂಬೆ ನನ್ನ ಹಾಡು ಕೇಳಮ್ಮ ಅಂತಿದ್ದಾರೆ. ಜೊತೆಯಾಗಿ ಜೊತೆಯಾಗಿ ಹಿತವಾಗಿ ಇದ್ಯಾವ್ದು ಗೊತ್ತಿಲ್ವಲ್ಲ, ಜೊತೆಯಾಗಿ ಹಿತವಾಗಿ ಅದೇ ಹೇಳ್ತಿದ್ದೀರಾ. ವಾವ್, ಸೂಪರ್ ಸಪೋರ್ಟಲ್ಲಿದ್ದಾರೆ ನಮ್ಮ ರಾಖಿ ಬ್ರೋ ಅವರು. ರೂಪಾ ಅವರೇ ಅದು support message. Oh thank you Shivu bro ಅವರೇ, thank you thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ರಾಖಿ ಬ್ರೋ ಅವರು ಸೂಪರ್ ಸಪೋರ್ಟಲ್ಲಿದ್ದಾರೆ, thank you thank you ಹೇಳ್ತಿದ್ದಾರೆ. Thank you Rakhi bro, Shivu bro ಅವರೇ, thank you. ಹಂಗೆ ಹೇಳ್ತಾ ಇರಿ ಒಂದೊಂದೇ ಸಾಂಗು, ಹಳೆ ಸಾಂಗು. ಇದರಲ್ಲಿ ಮಧುರ, ಇದರಲ್ಲಿ ತುಂಬ ಇದ್ದಾವೆ ಹಾಡುಗಳು.
ಒಂದೊಂದೇ ಒಂದೊಂದೇ ಹೇಳ್ತಾ ಹೋಗಿ. ಮೀನಾ ಅವರೇ, ಎಲ್ಲರೂ ಅಮ್ಮನ ಪ್ರೀತಿ ಅಡುಗೆಯವ್ರಿಗೆ ಗಿಫ್ಟ್ ರಿಟರ್ನ್ ಅಂತೆ ಮಾಡಿ ಅಲ್ಲ, ಅವರು ರಿಟರ್ನ್ ಮಾಡಿದ್ದಾರೆ ನಿಮಗೆ. Rakhi bro, thank you, thank you so much. Idle ಯಾರು ಇರಬೇಡಿ, ಮಾತಾಡಿ. ಬೆಳಗ್ಗೆ ಬೆಳಗ್ಗೆನೆ ಆ್ಯಕ್ಟಿವ್ ಆಗಿರ್ಬೇಕು ಎಲ್ಲರೂ, ಸಪ್ಪೆ ಸಪ್ಪೆ ಆಗಿರಬಾರ್ದು. ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಅಲ್ಲ. ಯಾಕೆ ಎಲ್ಲರೂ ಸೈಲೆಂಟ್ ಆಗಿಬಿಟ್ರಿ? ಎಲ್ಲೋದ್ರಿ? ಅಮ್ಮನ ಪ್ರೀತಿಯ ಅಡುಗೆಯವರೇ, my sister Devishree ಅವರೇ, ಎಲ್ಲೋದ್ರಿ? ಬಂಗಾರದ ಗೊಂಬೆ ನನ್ನ ಹಾಡು ಕೇಳಮ್ಮ, ಸೂಪರ್ ಸಾಂಗ್ ಅಲ್ವಾ ನಮ್ಮ ರವಿಚಂದ್ರ ಅವ್ರದ್ದು, ರವಿಚಂದ್ರ ಸರ್ ಅವ್ರದ್ದು. Supporting message, thank you Shivu, thank you. Chef Shivu ಅವರೇ, ಇವತ್ತೇನು ನೀವು ಮನೆಯಲ್ಲಿ ರೆಸಿಪಿ ಮಾಡಿಲ್ವಾ? ಮಾತಾಡಿಯಲ್ಲ, ಸೈಲೆಂಟ್ ಆಗಿಬಿಡ್ತಲ್ವಾ? ಎಲ್ಲೋದ್ರಿ ಎಲ್ಲರೂ? ಐಡಲ್ ಇರಬೇಡಿ, ಬನ್ನಿ ಮಾತಾಡಿ. ಅಮ್ಮನ ಪ್ರೀತಿಯ ಅಡುಗೆಯವರೇ, ಎಲ್ಲೋದ್ರಿ ನೀವು? ಪಾಪು ಇರೋದ್ರಿಂದ ಬ್ಯುಸಿ ಇದ್ದಾರೆ ನಮ್ಮ ಸಿಸ್ಟರ್ ಅವರು. ಓಕೆ, ಲೇಟಾಗಿ ರಿಪ್ಲೈ ಕೊಡಿ ನೀವು. ಮಧುರ ಮಧುರವಿ ಮಂಜುಳ ಗಾನ ಸಂಚಿಕೆ ಒನ್. ಎಲ್ಲೋದ್ರಿ ಎಲ್ಲ? ರಾಖಿ ಬ್ರೋ, ಶಿವು ಬ್ರೋ, ಲಕ್ಷ್ಮಿ ಅವರೇ, ದೇವಿ ಅವರೇ, ಎಲ್ಲೋದ್ರಿ ಎಲ್ಲ? ಸೈಲೆಂಟ್ ಆಗಿಬಿಟ್ರಿ. ಬೆಳಗ್ಗೆ ಬೆಳಗ್ಗೆ ಆ್ಯಕ್ಟಿವ್ ಆಗಿರ್ಬೇಕಲ್ವ ನೀವೆಲ್ಲರೂ? ನೀವು ಮೆಸೇಜ್ ಮಾಡಲಿಲ್ಲ, ನೀವು ಮಾತಾಡಲಿಲ್ಲ ಅಂದರೆ ನನಗೂ ಬೋರ್ ಆಗುತ್ತೆ ಬೆಳಗ್ಗೆ ಬೆಳಗ್ಗೆನೆ. ನಮ್ಮ ರಾಜ್ಕುಮಾರ್ ಅವರು, ಎಸ್ ಪಿ ಬಿ ಅವರು ಇದ್ದಾರೆ ಇದರಲ್ಲಿ, ಗುರುರಾಜ್ ಅವರು, ಮಧುರ ಕನ್ನಡ ಚಿತ್ರಗೀತೆಗಳ ಸಾಹಿತ್ಯ ಭಂಡಾರ. ಇದರಲ್ಲಿ ಐನೂರು ಸಾಂಗ್ ಇದ್ದಾವೆ ಕಣ್ರಿ. ಆ ಹಾ ಹಾ ನಮ್ಮ ಬಾಸ್ ಇದ್ದಾರೆ ನೋಡಿ ಇಲ್ಲಿ. ನಮ್ಮ ಬಾಸ್ ಅಂದರೆ ಬಾಸ್. ಇವರೆಲ್ಲ ಯಾರೋ ಗೊತ್ತಿಲ್ಲ, ಎಸ್ ಪಿ ಬಿ ಅವ್ರಿಗೆ ಪ್ರಶಸ್ತಿ ಕೊಡ್ತಾ ಇದ್ದಾರೆ ನೋಡಿ. ಚಾ ತುಂಬ ಇದ್ದಾವೆ, ತುಂಬ ಸಾಂಗ್ ಹೇಳೋದು ತುಂಬ ಬ್ಯಾಲೆನ್ಸ್ ಇದೆ. ಎಲ್ಲೋದ್ರಿ ಅಪ್ಪ ಎಲ್ಲರೂ? ಐಡಲ್ ಇರಬೇಡಿ, ಮಾತಾಡಿ ಎಲ್ಲ. ನನಗೂ ಬೋರ್ ಆಗುತ್ತೆ ಬೆಳಗ್ಗೆ ಬೆಳಗ್ಗೆನೆ, ಮಾತಾಡಿ. ರಾಖಿ ಬ್ರೋ, ಶಿವು ಬ್ರೋ ಎಲ್ಲೋದ್ರಿ? ಲಕ್ಷ್ಮಿ ಅವರೇ ಎಲ್ಲೋದ್ರಿ? ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಯಾಕೋ ಬೆಳಗ್ಗೆ ಬೆಳಗ್ಗೆ ಲೈವ್ ಎಲ್ಲ ಸಪ್ಪೆ ಸಪ್ಪೆ ಆಗಿದ್ಯಪ್ಪ, ಯಾರೂ ಮಾತಾಡ್ತಾ ಇಲ್ಲ ನಮ್ಮ ಲೈವ್ಗೆ. ಲೈವಲ್ಲಿ ಪಟ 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 ಮಾತಾಡೋರು ಬೇಕು. ಹ್ಞೂ ಹ್ಞೂ ಟೂ ಹಂಡ್ರೆಡ್ ರುಪೀಸ್ ಬುಕ್ಕು. ಎಲ್ಲರೂ ಎಲ್ಲೋದ್ರಿ? Thank you so much. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ. ಹೋಗ್ಬಿಟ್ರು ಎಲ್ಲ, ಎಲ್ಲ ಹೋಗ್ಬಿಟ್ರು. ಎಂತ ಮಾಡಲಿ ನಾನು ಒಬ್ಬಳೇ ಕೂತ್ಕೊಂಡು ಏನು ಮಾತಾಡಲಿ? ಶಿವು ಅವರೇ, ರಾಖಿ ಅವರೇ, ನಮ್ಮ ಪ್ರೀತಿ ಅಡುಗೆಯವರೇ, ಲಕ್ಷ್ಮಿ ಅವರೇ, ಕಿರಣ್ ಕುಮಾರ್ ಅವರೇ, ಎಲ್ಲಿ ಹೋದ್ರಿ ಎಲ್ಲರೂ? ಕಾಣ್ದಂಗೆ ಆಗ್ಬಿಟ್ರಿ, ಕಾಣದ ಕಣಲಿಗೆ ಅಂತ ಹೇಳ್ಬಿಟ್ಟು ಎಲ್ಲರೂ ಹೋಗ್ಬಿಟ್ರಿ ಇಲ್ಲ. ಹ್ಞೂ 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 ಬೋರಿಂಗ್ ಬೋರಿಂಗ್ ಗುಡ್ ಮಾರ್ನಿಂಗ್ ಇವತ್ತು. ಕಂಬದ ಮ್ಯಾಲಿನ ಗೊಂಬೆ ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತ ಬೊಟ್ಟ ಏಳು ಒತ್ತಾರವ, ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನು. ಒಬ್ಬಳೇ ಇದ್ದೀನಿ ಇಲ್ಲಿ ಲೈವಲ್ಲಿ, ಯಾರೂ ಇಲ್ಲ, ನಾನು ಒಬ್ಬಳೇ. ಬೆಳಗ್ಗೆ ಬೆಳಗ್ಗೆ ಲೈವ್ ಬೋರಿಂಗ್ ಆಗ್ತಿದೆಯಪ್ಪ ನನಗಂತೂ, ಯಾರೂ ಮಾತಾಡ್ತಾ ಇಲ್ಲ.
ಬರ್ತಾರೆ ಬರ್ತಾರೆ ಬರ್ತಾರೆ, ಎಲ್ಲಿ ಹೋಗ್ತಾರೆ? ಎಲ್ಲರಿಗೂ ಮನೆಯಲ್ಲಿ ಕೆಲಸ ಇರುತ್ತೆ. ಕೆಲಸ ಎಲ್ಲ ಮುಗಿಸ್ಕೊಂಡು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿರ್ತಾರೆ, ಕೆಲಸ ಬೇಜಾನು ಇರುತ್ತೆ, ಅದೆಲ್ಲ ಮುಗಿಸ್ಕೊಂಡು ಬರ್ತಾರೆ ಲೈವ್ಗೆ. ಸೊ ನಾನು ಬೇಗ ಬಂದ್ಬಿಟ್ಟಿದ್ದೀನಿ ಅನಿಸ್ತಿದೆ. ಯಾರೇ ಒಬ್ಬರೇ ಒಬ್ಬರು ನೋಡ್ತಾವ್ರೆ, ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಹೋಗ್ಬಿಟ್ರು. ಹೋಗ್ಲಿ ಬಿಡಿ, ಕಾಯೋಣ. ನಮ್ಮ ಫ್ರೆಂಡ್ಸಿಗೋಸ್ಕರ ಕಾಯಬೇಕು, ಕಾಯೋಣ. ಅವ್ರು ಬರೋವರೆಗೂ ನಾನು ಯಾವುದಾದ್ರೂ ಒಂದು ಸಾಂಗ್ ಹೇಳ್ತೀನಿ. ಯಾವ್ದು ಹೇಳ್ಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ನಮ್ಮ ಗುರು ಅವ್ರ ಸಾಂಗೇ ಬರ್ತಾ ಇದೆ. ಆಡಿಸಿದಾತ ಬೇಸರ ನೋಡಿ ಆಟ ಮುಗಿಸಿದ. ಆರು ಜನ ಐಡಲ್ ಇದ್ದೀರಾ, ಮಾತಾಡಿ. ಯಾಕೆ ಯಾರು ಮಾತಾಡ್ತಾ ಇಲ್ಲ? ಸೈಲೆಂಟ್ ಆಗ್ಬಿಟ್ಟಿದ್ದೀರಾ? ಈ ಹಾಡು ಇಷ್ಟ ನೋಡಿ. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆ ನೋಟದಲ್ಲೇ ಹಿತವೇನು, ಮರೆಯಾದಾಗ ನೋವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ. ಅದು ಯಾವುದೋ ಒಂದು ಹಾಡಿದೆ, ಅದು ಸಕ್ಕತ್ತಾಗಿದೆ. ಆರಾಧಿಸುವೆ ಮದನಾರಿ, ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ನಾಡಿನ ಜೀವ ತುಂಬಿದೆ. ನಾನು ಯಾವುದು ಹೇಳಲ್ಲ, ನೀವು ಬಂದು ಎಲ್ಲರೂ ಮಾತಾಡಿ. ನಾಲ್ಕು ಜನ ಇಡಲಿದ್ದೀರಾ, ಯಾರೂ ಮಾತಾಡ್ತಾ ಇಲ್ಲ. ದೇವಿ ಅಕ್ಕ, ನೀನಾದರೂ ಸಪೋರ್ಟ್ ಮಾಡಬೇಕಲ್ವ ನನಗೆ? ನೀನು ಎಲ್ಲೋದೆ? ಲಡ್ಡುನ ನೋಡ್ಕೊಳಕ್ ಹೋದಾ?
ಯಾರೂ ಇಲ್ಲ, ಎಲ್ಲ ಹೋಗ್ಬಿಟ್ರು. ಬೆಳಗ್ಗೆ ಬೆಳಗ್ಗೆ ಯಾರು ಎಲ್ಲ ಆ್ಯಕ್ಟಿವ್ ಆಗಿಲ್ಲ ಇವರೆಲ್ಲ. ಇನ್ನೊಂದು ಐದು ನಿಮಿಷ ನೋಡ್ತೀನಿ, ಯಾರು ಬರಲಿಲ್ಲ ಅಂದರೆ ಲೈವ್ ಎಂಡ್ ಮಾಡ್ತೀನಿ ಅಷ್ಟೇ. ನಾನು ಏನು ಮಾಡಲಿ, ಒಬ್ಬಳೇ ಮಾತಾಡಲಿ? ನೀವು ಯಾರಾದರೂ ಮಾತಾಡಿದ್ರೆ ಅಲ್ವಾ ನಾನು ಮಾತಾಡೋದು.
ನನ್ನ ಫೋಟೋ ಬಂತು. ಈಗ.
ಹ್ಞೂ ಹ್ಞೂ ಶಿವು ಅವರು ಸಪೋರ್ಟ್ ಮಾಡಿಬಿಟ್ಟು ಹೋಗ್ಬಿಟ್ರು.
ಹಾಂ, ಆಯ್ತು,
ನಾನು ಇನ್ನೊಂದು ಎರಡು ನಿಮಿಷ ನೋಡಿಬಿಟ್ಟು ಲೈವ್ ಎಂಡ್ ಮಾಡ್ತೀನಿ ಅಷ್ಟೆ.
ಯಾರು?
ಯಾರೂ ಮಾತಾಡಲ್ಲ, ಎಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ.
ಬಾಯ್.
ಬರ್ತಾರೆ ಬರ್ತಾರೆ, ವೆಯ್ಟ್ ಮಾಡಬೇಕು, ಕಾಯೋ ಪೇಷನ್ಸ್ ಇರಬೇಕು ನವೀನ. ಬರ್ತಾರೆ, ಎಲ್ಲಿ ಹೋಗ್ತಾರೆ ಪಾಪ, ಎಲ್ಲ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಓಕೆ ಫ್ರೆಂಡ್ಸ್, ಬಾಯ್. ನನಗೂ ಬೋರ್ ಆಗ್ತಾಯಿದೆ, ನೀವು ಯಾರೂ ಬಂದು ಮಾತಾಡ್ತಾ ಇಲ್ಲ, ನಾನು ಹೋಗ್ತೀನಿ.